Hi hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಇವತ್ತು ನಾನು ಬೆಣ್ಣೆ ತೆಗೆಯೋದು ಹೇಗೆ, 1 ಲೀಟ್ರ್ ಹಾಲಲ್ಲಿ ಡೈಲಿ ಬೆಣ್ಣೆ ಮಾಡ್ಕೊಬೋದು, ಹೇಗೆ ಮಾಡ್ತೀನಿ ನಾನು ಬೆಣ್ಣೆನ ಅಂತ ನಿಮ್ಮ ಜೊತೆಗೆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು ಇದು. ಮನೇಲೇ ಬೆಣ್ಣೆನ ದಿವಸ 1 ಲೀಟ್ರ್ ಹಾಲು ಸಿಗುತ್ತಲ್ಲ, ಹಾಲು ತೊಗೊಂಬಂದಿರ್ತೀವಿ, ಅದರಿಂದ ಕೆನೆ ಮಾಡಿಬಿಟ್ಟು ನಮಗೆ ಬೇಕಾಗುವಷ್ಟು, ಮನೆಗೆ ಬೇಕಾಗುವಷ್ಟು ಬೆಣ್ಣೆ ತುಪ್ಪ ಮಾಡ್ಕೊಬೋದು. 1 ಲೀಟ್ರ್ ಹಾಲನ್ನು ನಾನು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. 1 ಲೀಟ್ರ್ ಪ್ಯಾಕೆಟನ್ನು ತೊಳೆದ್ಬಿಟ್ಟು ಈ ಪಾತ್ರೆಗೆ ಸೇರಿಸ್ತಾ ಇದ್ದೀನಿ ನೋಡಿ. ಇದನ್ನು ಈ ಕಲರ್ ಪ್ಯಾಕೆಟ್ ಇರುತ್ತಲ್ಲ, ಇದರಲ್ಲಿ ಚೆನ್ನಾಗಿ ಕೆನೆ ಬರುತ್ತೆ. ಇನ್ನೊಂದು ಎರಡು ಥರ ಬೇರೆ ಥರ ಸಿಗುತ್ತೆ ಕಲರು, ಬ್ಲೂ ಕಲರ್, ಅದರಲ್ಲೆಲ್ಲ ಚೆನ್ನಾಗಿ ಕೆನೆ ಬರಲ್ಲ. ಇದರಲ್ಲಿ ತುಂಬ ಚೆನ್ನಾಗಿ ಕೆನೆ ಬರುತ್ತೆ. ಇದನ್ನು ತಗೊಳ್ಬೇಕು ಬೆಣ್ಣೆ ಮಾಡಬೇಕು ಅಂದರೆ, ಇದನ್ನು ತಗೊಂಡ್ರೆ ಚೆನ್ನಾಗಿ ಕೆನೆ ಬರುತ್ತೆ. ಇವಾಗ ನಾನು ಹಾಲು ಕಾಯಿಸ್ತಾ ಇದ್ದೀನಿ. 1 ಲೀಟ್ರ್ ಹಾಲು ಹಾಕಿಬಿಟ್ಟು ಒಂದು ಚಿಕ್ಕ ಗ್ಲಾಸ ನೀರು ಸೇರಿಸಿದ್ದೀನಿ. ಸ್ವಲ್ಪ ನೀರು ಸೇರಿಸಿದ್ರೆ ಸಾಕು, ಒಂದು ಅರ್ಧ ಗ್ಲಾಸು ಅಥವಾ ಒಂದು ಗ್ಲಾಸು ಚಿಕ್ಕ ಗ್ಲಾಸಲ್ಲಿ ನೀರು ಸೇರಿಸಿದ್ದೀನಿ. ಇಷ್ಟು ಸೇರಿಸಿದ್ದೀನಿ ನೋಡಿ. ಇದನ್ನು ಸಣ್ಣ ಉರಿ ಇಟ್ಟು, ಗ್ಯಾಸ್ ಉರಿ ಇಟ್ಟು ಕಾಯಿಸ್ಕೋಬೇಕು. ತುಂಬ ದೊಡ್ಡದಾಗಿ ಗ್ಯಾಸ್ ಇಟ್ಟರೆ ಒಂದೇ ಸರಿ ಸಡನ್ನಾಗಿ ಕಾದು ಕೆನೆ ಬರಲ್ಲ. ಸಣ್ಣ ಉರಿ ಇಟ್ಟು ನಿಧಾನಕ್ಕೆ ಕಾಯಿಸಬೇಕು. ಹಾಲು ಕಾಯಿಸುವ ಟೈಮಲ್ಲಿ ಅಲ್ಲೇ ಇರಬೇಕು, ಇಲ್ಲ ಆ ಕಡೆ ಈ ಕಡೆ ಹೋದರೆ ಹಾಲು ಉಕ್ಕಿ ಹೋಗುತ್ತೆ. ಎಷ್ಟೋ ಸತಿ ನಾನು, ಎಷ್ಟೋ ಸತಿ ಅಲ್ಲ, ಎಷ್ಟು ದಿವಸ ಹಾಲು ಉಕ್ಸಿದ್ದೀನಿ ಅಂತ ಲೆಕ್ಕ ಇಲ್ಲ. ಎಲ್ಲರೂ ಹಾಗೆ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಬೇರೆ ಕೆಲಸ ಇದೆ, ಬರೋಣ ಹಾಲು ಕಾಯಿಸ್ತಾ ಇದ್ದೀನಿ ನೋಡ್ತಾ ನೆನಪಿರುತ್ತೆ, ಆದರೂ ಹಾಲು ಉಕ್ಕಿ ಹೋಗಿಬಿಡುತ್ತೆ. ಆದರೆ ಈ ಥರ ಬೆಣ್ಣೆ ಮಾಡ್ಕೋಬೇಕು, ಕೆನೆ ತೆಗಿಬೇಕು ಅಂದರೆ ಅಲ್ಲೇ ಪಕ್ಕದಲ್ಲೇ ನಿಂತ್ಕೋಬೇಕಾಗುತ್ತೆ ನೋಡಿ. ಈ ರೀತಿ ಕಾಯಿಸಿದ್ದೀನಿ ನಾನು. ಇವಾಗ ಉಕ್ಕೋಕ್ಕೆ ಬಂತು ಅನ್ನೋ ಟೈಮಲ್ಲಿ, ಹಾಲು ಉಕ್ಕೋಕ್ಕೆ ಬಂತು ಅನ್ನೋ ಟೈಮಲ್ಲಿ ಆಫ್ ಮಾಡಿಬಿಟ್ಟು ಪ್ಲೇಟನ್ನು ಅರ್ಧ ಮುಚ್ಚಿ ಇಟ್ಟಿದ್ದೀನಿ. ಇವಾಗ ಒಂದು 3 ಗಂಟೆ 4 ಗಂಟೆ ಬಿಟ್ಬಿಟ್ಟು ಈ ಥರ ಕೆನೆ ಬಂದಿದೆ ನೋಡಿ. ಇದನ್ನು ಒಂದು ಸ್ಪೂನಲ್ಲಿ ತೆಗಿತಾ ಇದ್ದೀನಿ. ಇದೇ ರೀತಿ ಹಾಲು ಕಾಯಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟು ದಪ್ಪ ಕೆನೆ ಬರುತ್ತೆ, ಆ ರೀತಿಯೂ ಮಾಡ್ತಾರೆ. ಆ ರೀತಿ ಮಾಡಲ್ಲ, ಈ ರೀತಿ ನಾನು ಮಾಡ್ತೀನಿ ನೋಡಿ. ಇವಾಗ ಒಂದು ಸತಿ ಕಾಯಿಸ್ಬಿಟ್ಟು ಕೆನೆ ಎಲ್ಲ ತೆಗೆದು ಸಪ್ರೇಟ್ ಮಾಡಿ ಮತ್ತೆ ಒಂದು ಸತಿ ಕಾಯಿಸ್ಕೊಳ್ತೀನಿ. ಇದನ್ನು ಮತ್ತೆ ಒಂದು ಸತಿ ಕಾಯಿಸ್ಕೊಳ್ಳೋದು. ಎಷ್ಟೊಂದು ಬೆಣ್ಣೆ ಬರುತ್ತೆ ಗೊತ್ತಾ? ನೀವು ಕೂಡ ಟ್ರೈ ಮಾಡಿ ಬೇಕಾದರೆ. ಫ್ರಿಜ್ಜಲ್ಲಿ 15 ದಿವಸಗಟ್ಟಲೆ ಕೆನೆ ತೆಗೆದಿಟ್ಟು ಆ ರೀತಿಯೂ ಮಾಡ್ತಾರೆ, ಆ ರೀತಿಯೂ ಮಾಡ್ಬೋದು. ನಾನು ಡೈಲಿ ಡೈಲಿ ಮಾಡ್ಕೊಳ್ತೀನಿ ಈ ಥರ. ಅಂದರೆ ಡೈಲಿ ಮಾಡಿಕೊಂಡ್ರೆ ಹಾಲಲ್ಲಿ, ಕುಡಿಯೋ ಹಾಲಲ್ಲಿ ಅಷ್ಟೊಂದು ಇದಿರಲ್ಲ. ಡೈಲಿ ಕೆನೆ ತೆಗೆದುಬಿಟ್ರೆ ಕುಡಿಯೋ ಹಾಲಲ್ಲಿ ಅಷ್ಟೊಂದು ಶಕ್ತಿ ಇರಲ್ಲ. ಬೇಕಾದವಾಗ ಮಾತ್ರ ಈ ಥರ ಮಾಡ್ಕೊಳ್ಬೋದು.
ನೋಡಿ, ಇವಾಗ ಮತ್ತೊಂದು ಸತಿ ಕಾಯಿಸಿದ್ದೀನಿ. ಮತ್ತೆ ಒಂದು ಸತಿ ಹಾಲನ್ನ ಕಾಯಿಸಿಬಿಟ್ಟು ಆ ಕೆನೆನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಕೆನೆ ಬಂದಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಬೆಣ್ಣೆ. ಅಂದರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಾಡಿದ್ರೆ ಆ ಮೊಸರು ಅದನ್ನೆಲ್ಲ ಮಜ್ಜಿಗೆ ಎಲ್ಲ ಮಾಡಿರ್ತೀವ, ಅದನ್ನ ಕುಡಿಯೋಕ್ಕಾಗಲ್ಲ, ಚೆಲ್ಲಬೇಕಾಗುತ್ತೆ. ಈ ರೀತಿ ಮಾಡಿದ್ರೆ ಸೂಪರಾಗಿರುತ್ತೆ, ಅಂದರೆ ಫ್ರೆಶ್ ಆಗಿರುತ್ತೆ, ಅದನ್ನು ಕುಡಿಬೋದು ಕೂಡ. ಇವಾಗ ನಾನು ಸ್ವಲ್ಪ ಒಂದು ಸ್ಪೂನ್ ಮೊಸರನ್ನು ಸೇರಿಸ್ತಾ ಇದ್ದೀನಿ, ಅಂದರೆ ಹೆಪ್ಪಾಕ್ತಾಯಿದ್ದೀನಿ. ಸಂಜೆ ಟೈಮಲ್ಲಿ ಹೆಪ್ಪಾಕಿ ಇಡ್ತಾಯಿದ್ದೀನಿ. ಒಂದು ಸ್ಪೂನ್ ಮೊಸರು ಸಾಕಾಗುತ್ತೆ ಇದಿಷ್ಟಕ್ಕೆ. ಮೊಸರು ಹಾಕಿಬಿಟ್ಟು ಹೆಪ್ಪಾಕಿ ತಿರ್ಗಾ ಬೆಳಗ್ಗೆ ಇರುತ್ತಲ್ಲ, ಬೆಳಗಾದ ಸಂಜೆ ಆವಾಗ ಇವಾಗ ಮೊಸರನ್ನ ಹಾಕಿಬಿಟ್ಟು ಬೆಣ್ಣೆ ತೆಗಿತಾ ಇದ್ದೀನಿ. ಈ ಥರ ಒಂದು ನಾನು ಮೊದಲು ಬಾಟ್ಲು ಈ ಥರ ಸಿಕ್ಕಿಲ್ಲ ಅಂದರೆ ಬಾಟ್ಲಲ್ಲೂ ಮಾಡ್ಕೊಳ್ಬೋದು. ಈ ಥರ ಡಿ ಮಾರ್ಟಲ್ಲಿ ಸಿಕ್ಕಿದೆ ನನಗೆ ಈ ಬಾಟ್ಲು. ಸಿಗುತ್ತೆ ಈ ಥರ ಬಾಟ್ಲು ಎಲ್ಲ ಡಿ ಮಾರ್ಟು ಬೇರೆ ಕಡೆ ಎಲ್ಲ ಸಿಗುತ್ತೆ. ಈ ಥರ ತೊಗೊಂಬಂದು ಇದರಲ್ಲಿ ಮಾಡ್ತೀನಿ ನಾನು. ಇದಕ್ಕೆ ನಾನು ಸೇರಿಸ್ಕೊತಾ ಇದ್ದೀನಿ ಮೊಸರನ್ನ ಎಲ್ಲ ಹೆಪ್ಪಾಕಿಟ್ಟಿದ್ನಲ್ಲ ಅದನ್ನು ಸೇರಿಸ್ಕೊಳ್ಳೋದು. ಅದನ್ನೆಲ್ಲ ಸೇರಿಸ್ಬಿಟ್ಟು ಸ್ವಲ್ಪ ನೀರು ಹಾಕಿ, ಬೌಲಲ್ಲಿರುತ್ತಲ್ಲ ಆ ನೀರನ್ನು ಸ್ವಲ್ಪ ಅದನ್ನೆಲ್ಲ ತೊಳೆದ್ಬಿಟ್ಟು ಹಾಕಿಬಿಟ್ಟು ಶೇಕ್ ಮಾಡಿಬಿಟ್ರೆ ಒಂದು 5 ನಿಮಿಷ ಶೇಕ್ ಮಾಡಿದ್ರೆ ಸಾಕು. ನೋಡಿ, ಇಷ್ಟು ಸಿಕ್ಕಿದೆ. ಇದರಲ್ಲಿ ಎಷ್ಟೊಂದು ಬೆಣ್ಣೆ ಬರುತ್ತೆ ಗೊತ್ತಾ? ಹೌದಾ ಅಂತ ಆಶ್ಚರ್ಯ ಪಡ್ತೀರ ನೀವೇ. ಯೂಸ್ಫುಲ್ ವಿಡಿಯೋನಂತಲೇ ಹೇಳ್ಬೋದು. ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಇದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಕ್ಯಾಪ್ ಹಾಕಬೇಕು, ಇಲ್ಲಾಂದರೆ ಶೇಕ್ ಮಾಡುವಾಗ ಮೊಸರೆಲ್ಲ ಚೆಲ್ಲಿ ಹೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ಥರ ಶೇಕ್ ಮಾಡ್ಕೊಳ್ಳೋದು. ಒಂದು 5 ನಿಮಿಷ ಇಲ್ಲ ಒಂದು 7 ನಿಮಿಷ ಬಂದಿಲ್ಲ ಅಂದರೆ ಗೊತ್ತಾಗುತ್ತೆ, ಅದು ಶೇಕ್ ಮಾಡುವಾಗೇ ಗೊತ್ತಾಗುತ್ತೆ, ಬೆಣ್ಣೆ ಬಂದಿರುವಾಗ ಗೊತ್ತಾಗುತ್ತೆ. ಆ ಟೈಮಲ್ಲಿ ನೋಡಿ ಶೇಕ್ ಮಾಡಿದೆ, ಆ ಟೈಮಲ್ಲಿ ಗೊತ್ತಾಗುತ್ತೆ ಬೆಣ್ಣೆ ಬಂದಿರೋ ಟೈಮು. ಇವಾಗ ಅದೇ ಬೌಲಿಗೆ ಹಾಕ್ತಾಯಿದ್ದೀನಿ. ಇವಾಗ ತಕ್ಷಣಕ್ಕೆ ತೆಗಿಬಾರ್ದು, ಯಾಕೆಂದರೆ ಇದು ಪ್ಯಾಕೆಟ್ ಹಾಲಲ್ವ, ಬೆಣ್ಣೆ ತುಂಬ ತೆಳು ಇರುತ್ತೆ. ಇವಾಗ ಹಸು ಡೈರೆಕ್ಟಾಗಿ ಆ ಥರ ಹೆಪ್ಪು ಹಾಕಿ ತೆಗೆದ್ರೆ ಊರ ಕಡೆ ಎಲ್ಲ ಎಮ್ಮೆ ಹಸು ಎಲ್ಲ ಇರುತ್ತಲ್ಲ, ಆ ಥರ ಬೆಣ್ಣೆ ತುಂಬ ಗಟ್ಟಿ ಬರುತ್ತೆ ಚೆನ್ನಾಗಿ. ಇದು ಪ್ಯಾಕೆಟ್ ಹಾಲು ಆಗಿರೋದ್ರಿಂದ ತಕ್ಷಣಕ್ಕೆ ಬೆಣ್ಣೆ ತೆಗಿಯೋಕ್ಕೆ ಬರಲ್ಲ, ಒಂದು 5 ನಿಮಿಷ ಬಿಡಬೇಕು ನೋಡಿ. ಒಂದು 5 ನಿಮಿಷ ಬಿಟ್ಟರೆ ಈ ಥರ ಬಂದಿರುತ್ತೆ. ಒಂದು ಸ್ಪೂನು ಇಲ್ಲ ನೋಡಿ, ಒಂದು ಸ್ಪೂನಲ್ಲಿ ತಗೊಂಡು ನಾನು ಬೇರೆ ಇದಕ್ಕೆ ಹಾಕ್ತಾಯಿದ್ದೀನಿ. ಎಷ್ಟೊಂದು ಬಂದಿದೆ ಗೊತ್ತಾ? ಒಂದು ನಿಂಬೆಹಣ್ಣಿನ ಗಾತ್ರಕ್ಕಿಂತ ದೊಡ್ಡದು ಅಷ್ಟು ಬೆಣ್ಣೆ ಸಿಗುತ್ತೆ. 1 ಲೀಟ್ರ್ ಹಾಲಲ್ಲಿ ಒಂದು ದಿವಸಕ್ಕೆ ಇಷ್ಟು ಸಿಗುತ್ತೆ.
ಈ ಮಜ್ಜಿಗೆನೂ ಕೂಡ ಇವಾಗ ಊಟಕ್ಕೆ ಹಾಕ್ಕೊಂಡು ಏನಾದರೂ ತಿನ್ಬೋದು, ಕುಡಿಬೋದು, ಚೆನ್ನಾಗಿರುತ್ತೆ. ಇದನ್ನು ಚೆಲ್ಲೋ ಅವಶ್ಯಕತೆ ಇರೋದಿಲ್ಲ. ಅದೇ ಫ್ರಿಜ್ಜಲ್ಲಿಟ್ಟು ಮಾಡಿದ್ರೆ ಅದನ್ನು ಚೆಲ್ಲಬೇಕಾಗುತ್ತೆ. 15 ದಿವಸಗಟ್ಟಲೆ ಎಲ್ಲ ಫ್ರಿಜ್ಜಲ್ಲಿಟ್ಟು ಹೆಪ್ಪು ಹಾಕಿ ಆ ಥರ ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆಯೋದ್ರಿಂದ ಅದು ವೇಸ್ಟ್, ಚೆಲ್ಬೋದು, ಚೆಲ್ತಾರೆ. ಈ ಥರ ಮಾಡಿದ್ರೆ ಅದು ಚೆಲ್ಲೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಇದು ಒಂದೊಂದು ದಿವಸದ ಬೆಣ್ಣೆ ನಾನು ಹಿಂದೆ 2 ದಿವಸ ಮಾಡಿಟ್ಟಿದ್ದೆ, ಇಷ್ಟು ಬೆಣ್ಣೆ ಸಿಕ್ಕಿದೆ. ಇದು ಒಂದು ದಿವಸದ್ದು ಮತ್ತು ಇದು ಒಂದು ದಿವಸದ್ದು. ಅದನ್ನು ಡೈಲಿ ಡೈಲಿ ತೊಳೆದ್ಬಿಟ್ಟು ಕ್ಲೀನಾಗಿ ಕೈಯಲ್ಲಿ ಬಿಸಿ ನೀರಲ್ಲಿ ಒಂದು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಬಿಟ್ಟು ಅದಕ್ಕೆ ಕೈ ಅದ್ಬಿಟ್ಟು ಇದನ್ನು ಚೆನ್ನಾಗಿ ತೊಳಿಬೇಕು. ಸ್ವಲ್ಪ ಒಂದು ಸರಿನಾದರೂ ತೊಳಿಬೇಕು ಡೈಲಿ. ಒಂದು 4 ದಿವಸ ಈ ಥರ ಬೆಣ್ಣೆ ಮಾಡಿಕೊಂಡು, ತುಂಬ ಜಾಸ್ತಿ ದಿವಸ ಬೆಣ್ಣೆ ಇಟ್ಕೊಳ್ಳೋಕ್ಕಾಗಲ್ಲ, ತುಪ್ಪ ಮಾಡಬೇಕು ಅಂತ ಹೇಳಿದ್ರೆ ಜಾಸ್ತಿ ದಿವಸ ಒಂದು 4 ದಿವಸ ಬೆಣ್ಣೆ ಈ ಥರ ಕಲೆಕ್ಟ್ ಮಾಡಿಕೊಂಡು ತುಪ್ಪ ಮಾಡ್ಕೊಳ್ಬೋದು. ಯಾಕೆಂದರೆ ದೇವರಿಗೆ ದೀಪ ಹಚ್ಚೋಕ್ಕೂ ಆಗುತ್ತೆ, ಹಬ್ಬಗಳಿಗೆ, ವಾರದಲ್ಲಿ ದೇವ್ರಿಗೆ ದೀಪ ಹಚ್ಚೋಕ್ಕೆ ತುಪ್ಪ ಮಾಡ್ಕೊಳ್ಬೇಕಂದ್ರೆ ಈ ರೀತಿಯೂ ಮಾಡ್ಕೊಳ್ಬೋದು. ನಮಗೆ ಬೇಕಂದ್ರೂ ತುಪ್ಪ ಮಾಡ್ಕೊಬೋದು, ಬೆಣ್ಣೆ ಬೇಕಂದ್ರೂ ತಿನ್ಕೊಬೋದು. ಮಾಡಿಕೊಂಡು ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಮತ್ತೆ ತಿರ್ಗಾ ಅದು ಬೆಳಗ್ಗೆಗೆ ನಾನು ಇನ್ನೊಂದು ದಿವಸಕ್ಕೆ ಹಾಲನ್ನ ಬಿಸಿ ಮಾಡಿ ಕೆನೆ ತೆಗಿತಾ ಇದ್ದೀನಿ. ಅದೇ ಮಜ್ಜಿಗೆ ಇರುತ್ತಲ್ಲ, ಅದೇ ಮಜ್ಜಿಗೆ ಅಂತ ಅದಕ್ಕೆ ಹೆಪ್ಪು ಹಾಕ್ತೀನಿ. ಇದು ಫಸ್ಟ್ ಕಾಯಿಸಿ ತೆಗಿತಾ ಇರೋದು. ಇನ್ನೊಂದು ಸತಿ ಕಾಯಿಸಿದ್ರೆ ಇನ್ನೊಂದು ಸ್ವಲ್ಪ ಕೆನೆ ಬರುತ್ತೆ. ಆ ರೀತಿ ನಮ್ಮ ಮನೇಲಿ ಮಕ್ಕಳು ಬೆಣ್ಣೆ ಕೇಳ್ತಾನೆ ಇರ್ತಾರೆ. ದೋಸೆ ಮಾಡಿದ್ರೆ ಬೆಣ್ಣೆ ಕೇಳ್ತಾ ಇರ್ತಾರೆ. ಇಷ್ಟು ಬೆಣ್ಣೆ ಇದೆ ನೋಡಿ, ಬೆಣ್ಣೆ ದೋಸೆ ಜೊತೆ ಹಾಕ್ಕೊಂಡು ತಿನ್ಬೋದು. ಅದೇ ಮಜ್ಜಿಗೆನ ಇವಾಗ ನಾನು ಹೆಪ್ಪಾಕ್ತಾಯಿದ್ದೀನಿ. ಹೇಗಿತ್ತು ನಾನು ಮಾಡಿರೋ ವಿಡಿಯೋ, ಬೆಣ್ಣೆ ಮಾಡಿಕೊಂಡು ಹಾಕಿರೋ ವಿಡಿಯೋ ಹೇಗಿತ್ತು ಅಂತ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಖಂಡಿತ ಮರೆಯದೆ ಹೇಳಿ. ಹಾಗೆ ಈ ಥರ ನೋಡಿ, ಇದನ್ನು ಬಿಸಿ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಳ್ಬೇಕು. ಸ್ವಲ್ಪ ಕೆಲಸ ಆಗುತ್ತೆ, ಆದರೆ ತುಂಬ ಫ್ರೆಶ್ ಆಗಿರೋ ಬೆಣ್ಣೆ ಸಿಗುತ್ತೆ. ಇದು ಸೇರಿಸ್ಬಿಟ್ಟು ಅದನ್ನು ಸೇರಿಸಿದ್ದೀನಿ. ಇದು ಇವತ್ತು ಮಾಡಿರೋದು, ಇದು ನಿನ್ನೆ ಮಾಡಿರೋದು, ಮೊನ್ನೆ ಮಾಡಿರೋದು, ಅದನ್ನು ಎರಡನ್ನೂ ಸೇರಿಸಿದ್ದೀನಿ. ಹೇಗಿತ್ತು ನೋಡಿ, ಇಷ್ಟೊಂದು ಬೆಣ್ಣೆ ಸಿಕ್ಕಿದೆ. ಒಂದು ಪ್ಯಾಕೆಟ್ ಹಾಲಲ್ಲಿ ಇಷ್ಟೊಂದು ಬೆಣ್ಣೆ ಮಾಡ್ಕೊಳ್ಬೋದು. Thank you. ಇಷ್ಟೊತ್ತು ವಿಡಿಯೋ ನೋಡಿದವ್ರಿಗೆಲ್ರಿಗೂ ತುಂಬ ತುಂಬ thank you.